2.5 ಕೋಟಿ ಮನೆ ಇದೆ, ಇಬ್ಬರಿಗೂ ಮದುವೆ ಆಗಿಲ್ಲ.
ಓಕೆ.
ಇಡೀ ಮನೆ ಒಳಗಡೆ ಪ್ರೇತ ಬಾಧೆ. ತಾಯಿಗೆ ವಿಚಿತ್ರವಾಗಿ ಆಡೋಕ್ಕೆ ಶುರುವಾದರು.
ಹೌದಾ?
ಅದಕ್ಕೋಸ್ಕರ ಈ ಯೂಟ್ಯೂಬ್ ನೋಡಿ ಎಲ್ಲ ಇದಕ್ಕೆ ಇವರು ಎಲ್ಲ ಕಳ್ಕೊಂಬಿಟ್ಟಿದ್ದಾರೆ, ಪೂರ್ತಿಯಾಗಿ ಸಾಲಗಾರರಾಗ್ಬಿಟ್ಟಿದ್ದಾರೆ. ಬರೀ ದೇವಸ್ಥಾನಗಳಿಗೆ ಪೂಜಾರಿಗಳು ಕೊಟ್ಟು. ಅರ್ಥ ಆಯ್ತಾ? ಈಗ ನಾನು ಮನೆ ಒಳಗಡೆ ಇದ್ದಿದ್ದು ಅವ್ರ ತಾಯಿಗೆ ವಿಚಿತ್ರವಾದಂಥ problems. ಏಯ್ ಎದ್ದೋಗಿ ಆಚೆ ಕಡೆ ರೂಮಿಂದ ಬರಬೇಡ ನೀನು.
ತಾಯಿಗೆ?
ತಾಯಿಗೆ ಅಲ್ಲ, ತಾಯಿ ಹೇಳ್ತಾ ಇದ್ದಿದ್ದು.
ಯಾರಿಗೆ?
ಮಗಳಿಗೆ.
ಮಗಳಿಗೆ.
ಮಗಳಿಗೂ 40 ವರ್ಷ.
ಮಗಳಿಗೂ ಮದುವೆ ಇಲ್ಲ. ಗಂಡು ಮಕ್ಕಳಿಗೂ ಮದುವೆ ಇಲ್ಲ.
ಅಣ್ಣನಿಗೂ 45 ವರ್ಷ.
ಓಕೆ.
ಅವನು ಸಾಫ್ಟ್ವೇರ್ ಇಂಜಿನಿಯರು.
ಓಹೋ.
ಪಾಪ ಮನೆ ಮನೆ ಗಿನೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ ಈಗ.
ಮಾತಾಡ್ಸೋಣ.
ನಾನು ಆಮೇಲೆ ಮಿಕ್ಕಿದ್ದು ಹೇಳ್ತೀನಿ ಅವ್ರದ್ದು.
ಮಾತಾಡ್ಸೋಣ.
ಮೇಡಮ್ ನಮಸ್ಕಾರ.
ಹಾ ನಮಸ್ಕಾರ ಸರ್.
ನಾನಿಲ್ಲಿ ಸ್ಟುಡಿಯೋದಲ್ಲಿ ಕೂತ್ಕೊಂಡಿದ್ದೀನಿ.
ಹಾ ಹಾ
ಅರವಿಂದ್ ಸರ್ ಹತ್ರ ಕಂಪ್ಲೀಟ್ ನಿಮ್ಮ ಫ್ಯಾಮಿಲಿದು. ನೀವಿರೋದೇ ಒಂದು 75 ಕಿಲೋಮೀಟ್ರ್ ದೂರದಲ್ಲಿದ್ದೀರಾ ಏನ? ಪಾಪ ನೀವು ಎಷ್ಟು ವರ್ಷದಿಂದ ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ನೀವು, ನಿಮ್ಮ ಬ್ರದರ್. ಪ್ಲಸ್ ವಿಚಿತ್ರವಾಗಿ ನಿಮ್ಮ ತಾಯಿ ಆಡೋಕ್ಕೆ ಹೆಂಗೆ ಶುರು ಮಾಡಿದ್ರು, ನಿಮ್ಮ ತಂದೆ ಒಂದು ಕಡೆ, ನಿಮ್ಮ ತಾಯಿ ಒಂದು ಕಡೆ, ನೀವಿಬ್ಬರು ಒಂದು ಕಡೆ. ಆ ಮನೆ ಒಳಗಡೆ ಏನು ವಿಚಿತ್ರವಾದ ಸಮಸ್ಯೆಗಳಿತ್ತು, ಇದುವರೆಗೂ ಎಷ್ಟು ಕಳ್ಕೊಂಡ್ರಿ, ಇದರಿಂದ ಎಷ್ಟು ಸಾಲಗಾರರಾದ್ರಿ, ಏನು ಆಗ್ತಾಯಿತ್ತು, ನೀವೆಲ್ಲ ಬದುಕಬೇಕಾ ಬೇಡವಾ ಅಂತ ಎಷ್ಟು ಯೋಚನೆ ಮಾಡಿದ್ದೀರಾ? ಪ್ರತಿಯೊಂದು ಅರವಿಂದ್ ಸರ್ ಹತ್ರ ಶೇರ್ ಮಾಡಿ. ಏನು ಅನುಭವಿಸಿದ್ದೀರ ಪಾಪ ನೀವು? ಹಾಂ, ಎಷ್ಟು ಪೂಜೆ ಪುನಸ್ಕಾರಗಳು ಮಾಡ್ತಿದ್ದೀರಾ, ಎಷ್ಟು ಕಳ್ಕೊಂಡಿದ್ದೀರಾ, ಒಂಚೂರು ಮಾತಾಡಿ ಸರ್ ಹತ್ರ.
ನಮಸ್ಕಾರ ಮೇಡಮ್.
ಹಾ ನಮಸ್ಕಾರ.
ಸೊ bhagavan ಸರ್ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ರು. ಈ ಥರದ್ದೊಂದು ತುಂಬ ಕ್ರಿಟಿಕಲ್ ಸಮಸ್ಯೆ, ಅವ್ರಿಗೂ ಸಮಸ್ಯೆ ಸುಮಾರು ವರ್ಷಗಳಿಂದ, ಅದು ಮದುವೆಗಳು ಕೂಡ ಆಗಿಲ್ಲ ಅಂತೆಲ್ಲ ಹೇಳ್ತಿದ್ರು.
ಹೌದು ಹೌದು.
ನಿಮಗೆ, ನಿಮ್ಮ ಅಣ್ಣವರಿಗೆ ಅಲ್ವಾ?
ಬ್ರದರ್ ತಮ್ಮಂಗೆ, ನಂಗೆ.
ತಮ್ಮನ?
ಆಮೇಲೆ ಮನೇಲಿ ತುಂಬಾ ಪ್ರಾಬ್ಲಮ್ ಶುರು ಆಗೋಯ್ತು 15 ವರ್ಷದಿಂದ.
ಓಕೆ.
15 ಇಯರ್ಸ್ ಇಂದ ತುಂಬಾ ಪ್ರಾಬ್ಲಮ್ ಶುರು ಆಗೋಗಿದೆ.
ಯಾವ ಥರ ಸಮಸ್ಯೆಗಳು ಮೇಜರಾಗಿ ನಾವು ಹೇಳಬೇಕು ಅಂದರೆ ಏನು ತೊಂದರೆ ನಿಮಗೆ ಕಾಣಿಸಿದೆ?
ಅದು ಹೇಳ್ಬೇಕು ಅಂದ್ರೆ ಮನೇಲಿ ಏನ್ ಶುಭ ಕಾರ್ಯನೂ ನಡೀತಿರ್ಲಿಲ್ಲ,
ಶುಭ ಕಾರ್ಯಗಳಿಲ್ಲ.
ಬಿಸ್ನೆಸ್ ಏನಾದ್ರು ಶುರು ಮಾಡಿದ್ರೆ ಅದು ಬರ್ತಾ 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 ಎಲ್ಲ ಲಾಸ್ ಆಗೋಕ್ ಶುರು ಆಗೋಯ್ತು. ಮನೇಲಿ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇದಾಗ್ತಿಲ್ಲ. ಮಾತಾಡ್ತಿದ್ರೆ ಒಂಥರ ಹೈ ಟೆಂಪರ್, ಒಂಥರ ಜಗಳ ಆ ತರ.
ಹಾಂ ಹಾಂ
ಮನೇಲಿ ವಾತಾವರಣ ಒಂಥರ ನೆಗೆಟಿವ್ ವಾತಾವರಣ ಆಗೋಗಿತ್ತು. ಬರ್ತಾ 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 ಆಮೇಲೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋದ್ವಿ, ಇಡೀ ಬೆಂಗಳೂರು ಸುತ್ತಾಕ್ಬಿಟ್ಟಿದೀವಿ.
ಓಕೆ.
ಎಲ್ಲಾ ಕಡೆ ಎಲ್ಲಾ ಗುರುಗಳ ಹತ್ರನೂ ಹೋಗಿದ್ವಿ, ಎಷ್ಟೋ ಕಳ್ಕೊಂಡಿದ್ವಿ, ಚಿನ್ನ ದುಡ್ಡು ಲಕ್ಷ ಲಕ್ಷ ಗಟ್ಲೆ. ಅವರೆಲ್ಲ ಒಬ್ಬೊಬ್ರು ಒಬ್ಬೊಬ್ರು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಒಂದೊಂದಕ್ಕೂ ಒಂದೊಂದಕ್ಕೂ 1.5 ಲಕ್ಷ 2 ಲಕ್ಷ ಆಗುತ್ತೆ, ಅದೇನೇನೋ ಹೆದರ್ಸಕ್ ಶುರು ಮಾಡ್ಬಿಟ್ರು ಆಮೇಲೆ ಆಮೇಲೆ.
ಹ್ಞೂ ಹ್ಞೂ
ಅದೆಲ್ಲ ಕಳ್ಕೊಂಡು ಈಗ ಸುಮಾರು ಕಳ್ಕೊಂಡ್ಬಿಟ್ಟಿದೀವಿ. ಆಮೇಲೆ ಕೊನೆಗೆ ಏನ್ ಮಾಡೋದು, ಎಷ್ಟೋ ಜನ ನೀವು ಈ ಮನೆ ಬಿಟ್ಟು ಹೋಗಿ ಅಂತಂದ್ರು, ಬೇರೆ ಕಡೆ ಹೋಗಿ ಅದಾದ್ರು ಸರಿ ಹೋಗ್ಬೋದೇನೋ ಅಂತ.
ಓಕೆ,
ಅದು ಆಗ್ಲಿಲ್ಲ. ಆಮೇಲೆ ಎಲ್ಲ ಇದಾಗಿ ಮನೇಲಿ ತುಂಬಾನೇ ಸಮಸ್ಯೆ, ಇವತ್ತಿನ ನಾಳೆ ಇವತ್ತಿನ ನಾಳೆ ತುಂಬಾ ಸಮಸ್ಯೆ ಶುರು ಆಗೋಯ್ತು. ಆಮೇಲೆ ನಮ್ ತಾಯಿ ಸ್ವಲ್ಪ ಅವರು ಮುಂಚೆ ಆಕ್ಟಿವ್ ಆಗಿತ್ತು ಓಡಾಡ್ಕೊಂಡು, ಆಮೇಲೆ ಇದಕ್ಕಿದ್ದಾಗೆ ಅವ್ರಿಗೆ ಸ್ವಲ್ಪ ಏನೋ ಒಂದು ಹಾರ್ಟ್ ಇದು ಇದಾಗಿ ಆಮೇಲೆ ಒಂಥರ ಬೇರೆ ತರ ವಿಚಿತ್ರವಾಗಿ ಆಡಕ್ ಶುರು ಆಗೋದು ಮಾಡ್ಬಿಟ್ರು. ಈ ತರ ಎಲ್ಲ ಸಮಸ್ಯೆ ಶುರುವಾಗಿ ಏನ್ ಮಾಡೋದಪ್ಪ ಅಂತ ನಮ್ಗೆ ದಾರಿನೇ ತೋಚ್ಲಿಲ್ಲ. ಆಮೇಲೆ ನಿಮ್ದು Swadesh Media ನೋಡಿದಾಗ ಭಗವಾನ್ ಗುರುಜಿ ಅವರು ನಂಗೆ ನೋಡಿ ಅವ್ರದ್ದು ನೋಡ್ತಿದ್ದೆ. ಸರಿ ಈ ನಮ್ಮ ಪ್ರಾಬ್ಲಮ್ಗೆ ಇವರೇ ಸರಿ ಸಾಲ್ವ್ ಮಾಡ್ತಾರೆ ಅಂದ್ಬಿಟ್ಟು ಆಮೇಲೆ ಅವ್ರಿಗೆ ಕಾಲ್ ಮಾಡ್ದೆ. ಕಾಲ್ ಮಾಡಿದಾಗ ಈ ತರ ಎಲ್ಲ ಹೇಳ್ದೆ. ಹೇಳಿದಾಗ ಅವರು ಅದೇ ಈ ತರ ಎಲ್ಲ ನೆಗೆಟಿವ್ ಇದಿದೆ ಅಂತ ಮಾಡಿ ಒಂದ್ ವಾರಕ್ಕೆ ನಮ್ಮ ಮದರ್ ಸುಮಾರಾಗಿ ಅವ್ರು ಮುಂಚೆ ಊಟನೇ ಮಾಡ್ತಿರ್ಲಿಲ್ಲ, ಎಲ್ಲ ಒಂದು ವರ್ಷದಿಂದ ಸುಮಾರು ತುಂಬಾ ವೀಕ್ ಆಗೋಗಿದ್ರು, ಊಟ ಮಾಡ್ತಿರ್ಲಿಲ್ಲ, ಮನೇಲಿ ತುಂಬಾ ಸಮಸ್ಯೆ ಆಗೋಗಿತ್ತು. ಈಗ ಪರವಾಗಿಲ್ಲ, ಈಗ ಎಲ್ಲ ಆಹಾರ ತಗೋತಾ ಇದ್ದಾರೆ. ಸ್ವಲ್ಪ ಅವ್ರ ಮೆಂಟಲ್ ಸ್ಥಿತಿನೂ ಸ್ವಲ್ಪ ಈಗ ಪರವಾಗಿಲ್ಲ, ಸುಧಾರಿಸಿದೆ. ಮನೇಲಿ ಸ್ವಲ್ಪ ನಮ್ಗೆ ಮುಂಚೆ ಒಂಥರ ಏನ್ ಮಾಡಕ್ಕೂ ಮನ್ಸಾಗ್ತಿರ್ಲಿಲ್ಲ, ಒಂಥರ ಏನೋ ಒಂಥರ ಇದಾಗೋಗಿತ್ತು. ಈಗ ಅವರು ಭಗವಾನ್ ಗುರುಜಿ ಸಿಕ್ಕಿದ್ಮೇಲೆ ಅವರು ಒಂದು 7 ದಿವಸ ಒಂದ್ ವಾರದಲ್ಲೇ ನಮ್ಮ ಸಮಸ್ಯೆಯನ್ನ ಬಗೆಹರಿಸಿ ನಮ್ಗೀಗ ಒಂಥರ ಒಂದು ಹೊಸ ಚೈತನ್ಯ ಬಂದಾಗೆ, ಹೇಳಕ್ಕೆ ಅಸಾಧ್ಯ ಅದು ಆತರ.
ಹೊಸ ಜೀವನ ಶುರು ಆಯ್ತು.
ನಾವು ಮತ್ತೆ ಪುನಃ ಈ ತರ ಆಗ್ತೀವ ಅಂತ ನಾವು ಕನ್ಸಲು ಅನ್ಕೊಂಡಿರ್ಲಿಲ್ಲ.
ಓಕೆ, ಅಂದ್ರೆ ಈಗ ಮುಖ್ಯವಾಗಿ ಮೇಜರ್ ಮದುವೆಗಳಾಗಿಲ್ಲ ಮನೆಯಲ್ಲಿ, ಶುಭ ಕಾರ್ಯಗಳಾಗಿಲ್ಲ.
ನಮ್ ಬ್ರದರ್ ಸಾಫ್ಟ್ವೇರ್ ಅವರು ಒಂದು ಬಿಸ್ನೆಸ್ ಮಾಡ್ತಾರೆ, ಅವ್ರದ್ದು ಅದೇನು ಒಂದೊಂದಾಗ್ ಒಂದೊಂದಾಗ್ ಲಾಸ್ ಆಗ್ತಾ ಬಂತು. ಅವನು ಸುಮ್ನೆ ಹೀಗೆ ಏನೋ ಹೋಗು ನಮ್ದು ಇಷ್ಟೇನೆ, ನಾವು ಹೀಗೆ ಹೀಗೆ ನಮ್ದು ಇನ್ನೇನು ನಮ್ ಹಣೆ ಬರನೇ ಇಷ್ಟು ಅಂದ್ಬಿಟ್ಟು ಅವನು ಸೋಮಾರಿಯಾಗಿ ಹೀಗೆ ಕೂತ್ಕೊಂಡು ಕಾಲ ಕಳೆಯೋದು ಆ ತರ ಎಲ್ಲ ಮಾಡ್ತಿದ್ದ. ಈಗ ಇವ್ರದ್ದು ಇದೆಲ್ಲ ಭಗವಾನ್ ಗುರುಜಿ ಸಿಕ್ಕಿದ್ಮೇಲೆ ಎಲ್ಲ ಆದ್ಮೇಲೆ ಅವನಿಗೆ ಸ್ವಲ್ಪ ಅವನಿಗೆ ಒಂಥರ will power ತರ ಬಂತು. ಇಲ್ಲ ನಾನೇನಾದ್ರು ಮಾಡ್ಬೇಕು, ನಾನು ಆಮೇಲೆ ನಮ್ಗೆ ಸಾಲದ್ದು ಹೊರೆ ತುಂಬಾ ಈಗ ನಾನೆಲ್ಲ ಬೇಕಾದಷ್ಟು ಪೂಜೆಗೆಲ್ಲ ಕಳ್ಕೊಂಡಿದೀನಿ ಅಂತ, ಆ ಸಾಲ ಎಲ್ಲ ಇದೆ. ಈಗ ಅವನ್ಗೆ ಕಾನ್ಫಿಡೆನ್ಸ್ ಬಂದಿದೆ, ಇಲ್ಲ ನಾವ್ ಇದೇ ಮನ್ಲಿದ್ದು ನಾವ್ ಇದೇ ಈಗ ನಾನು ಪ್ರಾಜೆಕ್ಟ್ ವರ್ಕ್ ನಾನು ಸಂಪಾದನೆ ಮಾಡಿರೋ ಸಾಲ ಎಲ್ಲ ತೀರ್ಸ್ಬೇಕು ನಂಗೆ ಅಂತ ಒಂಥರ will power confidence ಬಂದಿದೆ. ಆಮೇಲೆ ಎಲ್ರದ್ದು ಒಂಥರ ಎಲ್ಲ ಈಗ ಪರವಾಗಿಲ್ಲ ಮನೇಲಿ.
ಸೂಪರ್.
ನಮ್ದು ರಿಲೇಶನ್ಶಿಪ್ ಎಲ್ಲ ಕೆಟ್ಟೋಗಿತ್ತು ಮನೇಲಿ.
ಅಂದ್ರೆ ಎಷ್ಟು ಜನ ಇದ್ದೀರಾ ಮೇಡಮ್ ಮನೆಯಲ್ಲಿ ನೀವು?
ನಾವು 4 ಜನ, ತಂದೆ ತಾಯಿ, ನಾನು, ನಮ್ ಬ್ರದರ್. ಆಮೇಲೆ ಮುಂಚೆ ಏನು ಒಬ್ರಿಗೊಬ್ರು ಯಾರು ಹೇಳೋರ್ ಕೇಳೋರೇ ಇರ್ಲಿಲ್ಲ. ಅವರು ಒಬ್ಬೊಬ್ರು ಒಂದೊಂದ್ ಮೂಲೆ, ಯಾರು ಒಬ್ರು ತಂಟೆಗೆ ಬರ್ತಾರೆ, ಏನೋ ಊಟದ ಟೈಮ್ಗೆ ಏನೋ ಒಂದು ಊಟ ಮಾಡ್ಬೇಕು, ಏನೋ ಇದ್ ಮಾಡ್ಬೇಕು, ಆ ತರ ಇತ್ತು ನಮ್ದು.
ಅವ್ರ ಪಾಡ್ಕ ಅವರು ಒಬ್ಬೊಬ್ಬರು ಒಂದೊಂದು ದಿಕ್ಕು.
ಒಬ್ಬೊಬ್ರು ಒಂದ್ ದಿಕ್ಕು. ಮನೆ ಸುಮ್ನೆ ಇದೀವಿ 4 ಜನ.
ಅಷ್ಟೇ.
ಜನಗಳಿಗೆ ನೋಡಿದವ್ರಿಗೆ ಹೊರಗಡೆ ಏನು ಗೊತ್ತಾಗಲ್ಲ.
ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ 4 ಜನದಲ್ಲಿ.
ಹೊರಗಡೆ.
ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಇತ್ತು.
ಹಾ, ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಇತ್ತು.
ಹ್ಞೂ
ಆಮೇಲೆ ಏನು ಒಬ್ರಿಗೊಬ್ರದ್ದು ಏನು ಅಷ್ಟು ಮಾತುಕತೆ ಇರಲ್ಲ. ಏನೋ ಊಟ ಟೈಮ್ ಊಟ ಮಾಡೋದು, ತಿಂಡಿ ಟೈಮ್ ತಿಂಡಿ ಮಾಡೋದು ಅಷ್ಟೇ.
ಹ್ಞೂ
ಮಿಕ್ಕದ್ ನಿಮ್ ಪಾಡಿಗೆ ನೀನು, ನನ್ ಪಾಡಿಗೆ ನಾನು, ಆತರ ಇತ್ತು. ಈಗ ಪರವಾಗಿಲ್ಲ, ಈಗೆಲ್ಲ ಒಬ್ರಿಗೊಬ್ರಿಗೆ ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಹೊಂದ್ಕೊಂಡ್ ಮಾತಾಡ್ತಾರೆ, ಇದ್ ಮಾಡ್ತಾರೆ. ಇವ್ರು ಸಿಕ್ಕದ್ಮೇಲೆ ಭಗವಾನ್ ಗುರುಜಿ ಅವ್ರ ದೇವರಾಗಿ ಸಿಕ್ಕುದು. ಅವ್ರು ಸಿಕ್ಕದ ಮೇಲೆ
ಎಷ್ಟು ದಿನಗಳಲ್ಲಿ ಇದು ಚೇಂಜಸ್ ಕಾಣಿಸಿದೆ ಭಗವಾನ್ ಸರ್ ಪರಿಹಾರ ಕೊಟ್ಟಾದ್ಮೇಲೆ?
ಒಂದು 7 ಡೇಸ್.
1 ವೀಕಲ್ಲಿ?
ಹಾ, 1 ವೀಕ್ಲಿ.
ಟೋಟಲ್ ಮನೆಯೆಲ್ಲ ಸೇರಿ ಅಟೆಂಡ್ ಮಾಡೋದು.
ನಾವು 15 ವರ್ಷದಿಂದ ಕಷ್ಟಪಡ್ತಿದ್ದವರು ಎಲ್ಲೆಲ್ಲೋ ಸರಿ ಹೋಗ್ತಿತ್ತು.
ಹಾಂ ಹಾಂ,
ಈಗ ಅವ್ರು ಒಂದ್ ವೀಕ್ಲಿ ಸುಮಾರು ಒಂದು 50-60% ಒಂದ್ ಹದಕ್ ಬಂದಿದೆ.
ಸೂಪರ್. ಸೊ ಈಗ ಬಂದು ಇನ್ನು ಮದುವೆ ಪ್ರೋಸೆಸ್ ಏನಾದರೂ ಶುರು ಆಗ್ಬೋದು ಮನೆಗಳಲ್ಲಿ, ಇನ್ನು ಶುಭ ಕಾರ್ಯಗಳೇನಾದರೂ ಆಗಲಿ, ಅದು
ಹಾ, ನಿಮ್ಮ ಅದೇ ಎಲ್ಲಾ ಗುರುಗಳ ಆಶೀರ್ವಾದ, ನಿಮ್ಮಿಂದ ನೋಡಿ ಆ ಗುರುಗಳದ್ದು ಪರಿಚಯ ಆಯ್ತು ನಿಮ್ಮ Swadesh Media ನೋಡಿ.
ಇಲ್ಲ ಒಳ್ಳೇದಾಗಲಿ. ಯಾಕಂದರೆ ಒಳ್ಳೆ ಕಾಂಟ್ಯಾಕ್ಟ್ ಮಾಡಿದ್ದೀರ ಭಗವಾನ್ ಸರನ್ನು. ಅವರು ಮೇಯ್ನ್ ಮನೆಯಲ್ಲಿ ನಿಮ್ಮಲ್ಲಿ ಏನು ಒಳ್ಳೇದಾಗಬೇಕಿತ್ತು ಅದನ್ನು ತಡೀತಾ ಇದ್ದ ಶಕ್ತಿಗಳನ್ನ ತೆಗೆದಾಕವ್ರೆ. ಮೋಸ್ಟ್ಲಿ ಇನ್ಮೇಲೆ ಅದು ಮನೆಯಲ್ಲಿ ಶುಭ ಕಾರ್ಯಗಳಾಗಲಿ, ಒಳ್ಳೆ ಕೆಲಸಗಳಾಗಲಿ, ನೀವು ಇನ್ನೂ ಒಂದು ರೀತಿ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊತೀವಿ.
ಹೌದು ಹೌದು. ಹಾ ಹಾ ಹಾ
ಹಾಂ, ಓಕೆ, ನಮಸ್ಕಾರ.
ಹಾ ಹಾ ಅದೇ ಹಾ ಹಾ ಹಾ.
ನಮಸ್ಕಾರ ಮೇಡಮ್. ಸರ್, ಏನು ಮೇಜರ್ ಸಮಸ್ಯೆ ಆಗಿತ್ತು ಇವ್ರಿಗೆ?
ಇವ್ರದ್ದು ಮನೆ,
ಹ್ಞೂ,
ಇವ್ರ ಮನೆ ಒಳ್ಳೆ ಜಾಗದಲ್ಲಿ ಒಳ್ಳೆ ವಾತಾವರಣದಲ್ಲಿ ಸುಮಾರು ಒಂದು 2.5-3 ಕೋಟಿ ರೂಪಾಯಿ ವ್ಯಾಲ್ಯೂಬಲ್ ಮನೆ ಇದು, ದೊಡ್ಡ ಮನೆ.
ದೊಡ್ಡ ಮನೆ. ಹ್ಞೂ
4 ಜನ 4 ಮೂಲೆ, ತಂದೆ ಮಾಡಿ ಮೇಲ್ಗಡೆ, ತಾಯಿ ಖಾಲಿ, ತಾಯಿ ಕೆಳಗಡೆ, ಅಣ್ಣ ಒಂದು ರೂಮು, ತಂಗಿ ಒಂದು ರೂಮು.
ಹ್ಞೂ ಹ್ಞೂ
ಅವ್ರು ಇವ್ರು ಮಾತಾಡಲ್ಲ, ಇವ್ರು ಅವ್ರು ಮಾತಾಡಲ್ಲ. ಮನೆಗೆ ಏನು ಬೇಕು ಅವ್ರು ತಂದಾಕ್ತಾರೆ, ಇವ್ರಿಗೇನು ಬೇಕು ಇವ್ರು ಮಾಡಾಕ್ತಾರೆ, ತಾಯಿಗೆ ಇಬ್ಬರು ಸೇವೆ ಮಾಡ್ತಾರೆ.
ಓಕೆ.
ಅಂದರೆ ಇಷ್ಟು ಹೊಂದಾಣಿಕೆಯಿಂದ ಹೋಗ್ತಕ್ಕಂಥದ್ದು ನಾನೆಲ್ಲೂ ನೋಡಿಲ್ಲ ಇವತ್ತರೆಗೂ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವರೂ ಅಷ್ಟೇ ತುಂಬ ಒಳ್ಳೆಯ ವ್ಯಕ್ತಿ.
ಹ್ಞೂ
ಅಕ್ಕ ಏನು ಹೇಳ್ತಾರೆ ಆಯಪ್ಪ ಕೇಳಬೇಕನ್ನೋದು ಮನಸ್ಥಿತಿ, ಮಾತಾಡಲಿಲ್ಲ ಅಂದರೂ ಆಯಿತು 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 ಏನು ಬೇಕು ಈ ಥರ ವ್ಯಕ್ತಿ.
ಹ್ಞೂ ಹ್ಞೂ ಓಕೆ.
ಬಟ್ ಇವ್ರ ಮನೆ ಒಳಗಡೆನೆ ನೆಗೆಟಿವ್ ಸಮಸ್ಯೆ ಜಾಸ್ತಿ ಇತ್ತು.
ಹ್ಞೂ ಹ್ಞೂ
ಪ್ರತಿ ರೂಮು, ಪ್ರತಿ ಬೆಡ್ರೂಮು, ಬಾತ್ರೂಮಲ್ಲಿ ಎಲ್ಲ ಕಡೆ ಇತ್ತು.
ಹ್ಞೂ ಹ್ಞೂ
ಅದು ಪಕ್ಕ ವಾಸ್ತು ಇರ್ತಕ್ಕಂಥ ಮನೆ,
ಹ್ಞೂ ಹ್ಞೂ ವಾಸ್ತು ಚೆನ್ನಾಗಿದೆ, ಬಟ್ ಇವರು ಅಲ್ಲಿ ನೆಗೆಟಿವ್ ಎನರ್ಜಿ, ದುಷ್ಟಶಕ್ತಿಗಳಿಂದ ಸಮಸ್ಯೆ.
ಪಕ್ಕ ವಾಸ್ತು ಇರ್ತಕ್ಕಂಥ ಮನೆ ಸರ್. ವಾಸ್ತು ಪಕ್ಕ ಇರ್ತಕ್ಕಂಥದ್ದು ಒಂದು ಪರ್ಸೆಂಟೇಜು.
ಹ್ಞೂ ಹೌದು.
ಆದರೆ ಈ ಕೆಟ್ಟ ಆತ್ಮಗಳು ವಾಸ್ತು ಚೆನ್ನಾಗಿದ್ರು ನಮ್ಮ ಟೈಮ್ ಸರಿ ಇಲ್ಲ, ನಮ್ಮ ಬಾಡಿ ಒಳಗಡೆ ಬಂದು ಸೇರಿಕೊಂಡು ನಮ್ಮ ಬಾಡಿಯಿಂದ ಇನ್ನೊಂದಷ್ಟು ಜನ ಕರ್ಕೊಂಡು ಮನೇಲಿ ಬಿಟ್ಕೊಂಡ್ಬಿಟ್ರೆ ವಾಸ್ತುನು ಹಾಳು ಮಾಡಿರ್ತೇವೆ.
ಹ್ಞೂ
ಎಂಥ ದೇವಸ್ಥಾನಕ್ಕೆ ಬಿಡಲ್ಲ, ಇದ್ಯಾವುದಿದು?
ಮೆಂಟಲಿ ತಲೆ ಹಾಳು ಮಾಡ್ತವೆ. ಅವಾಗ ಏನಾಗುತ್ತೆ, ಆಲ್ಮೋಸ್ಟು
ನಿಮ್ಮ ವಾಸ್ತು ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಬಾಡಿ ಚೆನ್ನಾಗಿರಬೇಕು.
ನಿಮ್ಮ ಬಾಡಿ ಮೈನಸ್ ಇತ್ತು ಅಂದರೆ.
ಎಷ್ಟು ಎನರ್ಜಿಗಳಿದ್ದು ಸರ್, ನೆಗೆಟಿವ್ ಎನರ್ಜಿ?
ಸರ್, ಒಟ್ಟು ಮನೆ ಒಳಗಡೆ 8 ತೆಗೆದೆ.
8. ಹ್ಞೂ.
ಒಂದು ಮನೆ ಕೇಸ್ ತೊಗೊಂಡ್ರೆ ನಾನು 6 ದಿನ ಹ್ಯಾಂಡ್ಲ್ ಮಾಡ್ತೀನಿ. ಒಂದೊಂದು ರಾತ್ರಿ ಒಂದು ಬೆಡ್ರೂಮು, ಒಂದು ಟಾಯ್ಲೆಟು, ಒಂದು ಬಾತ್ರೂಮು, ಹಾಲು, ಇದು ಕಿಚನ್ನು ಪ್ರತಿಯೊಂದನ್ನು ಮಾಡಿ ಲಾಸ್ಟ್ ಡೇ ಟೋಟಲ್ ಮನೆ ರೌಂಡ್ ಹಾಕ್ಬಿಡ್ತೀನಿ.
ಕಂಪ್ಲೀಟ್ ಒಂದು ಬಂಧನ ಅಂದರೆ
ಒಂದು ರೌಂಡ್ ಹಾಕ್ಬಿಡ್ತೀನಿ. ಅದೊಂದು ಏನೋ ಒಂದು ಪ್ಯಾಕೇಜ್ ಅಂತ ಮಾಡಿರ್ತೀನಿ, ಆ ರೇಟ್ಗೆ ನಾನು ಮಾಡಿಕೊಡ್ತೀನಿ. ನೀವು ವಾಸ್ತು ಇರಲಿ, ಮಶಾನದಲ್ಲಿ ಕೂತಿರಲಿ, ಈ ಆತ್ಮಗಳಿಲ್ಲ ಅಂದರೆ ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು ಸರ್. ಈ ಆತ್ಮ ಒಂದಿತ್ತು ಅಂದರೆ ಅವನು ನರ್ಕ ಅನುಭವಿಸ್ತಾನೆ.
ತೊಂದರೆ ಕೊಡ್ತವೆ.
200% ಇದು. ಯಾಕಂದರೆ ಭಾಳಷ್ಟು ಅನ್ಮ ನಾನು ಮುಂದಿನ ಮುಂದಿನ ಎಪಿಸೋಡ್ಗಳಲ್ಲಿ ಅದ್ರ ಬಗ್ಗೆ ತಿಳಿಸ್ತೀನಿ.
ಖಂಡಿತ.
ಆಮೇಲೆ ಆ ಪಾಪ ಎಲ್ಲ ತೆಗೆದೆ. ಅವ್ರ ತಾಯಿ ಇದ್ದಕ್ಕಿದ್ದಂಗೆ ವಿಚಿತ್ರವಾಗಿ ಆಡೋಕ್ಕೆ ಶುರು ಮಾಡಿದ್ರು. ಇವ್ರು ರಾತ್ರಿ 10:30 ಗಂಟೆ, ಸರ್ ನಮ್ಮ ತಾಯಿ ವಿಚಿತ್ರವಾಗಿ ಆಡ್ತಾಯಿದೆ ಸರ್, ದಯವಿಟ್ಟು ನೋಡಿ ಸರ್ ಅಂತ ಅಮ್ಮ ಅಳ್ತಿದೆ. ತುಂಬ ಸ್ಮೂತ್ ಹೆಂಗಸು.
ಓಕೆ.
ಏನು ಹೆದರ್ಕೋಬೇಡಿ, ಫೋಟೋ ಕಳಿಸಿ, ಒಂದು ವೀಡಿಯೋ ಆದರೂ ಕಳಿಸಿ, ನಾನು ಬೆಳಗ್ಗೆ ಮಾತಾಡ್ತೀನಿ. ಬೆಳಗ್ಗೆ ಇಲ್ಲ ಗುರು, ನಮ್ಮ ಅಣ್ಣನ ನನ್ನ ತಮ್ಮನಿಗೆ ಸ್ವಲ್ಪ ಇದ್ರ ಮೇಲೆ ನಂಬಿಕೆ ಇಲ್ಲ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನಂಬಿಕೆ ಇಲ್ಲ ಅಂತವರು ನಮ್ಮ ಹತ್ರ ಬರಬೇಡಿ ಅಂದೆ. ಇಲ್ಲ ಗುರುಜಿ, ನಾನು ನಿಮ್ಮ ಮೇಲೆ ನಂಬಿಕೆ ಇದೆ ನನಗೆ, ಯಾರು ನಂಬ್ತಾರೋ ಬಿಡ್ತಾರೋ ನಾನು ಮಾಡಿಸ್ತಾ ಇದ್ದೀನಿ. ಅಟೆಂಡ್ ಮಾಡ್ಕೊಂಡಿದ್ರು. 2 ದಿವಸಕ್ಕೆ ಅವ್ರ ತಾಯಿನ ರೆಡಿ ಮಾಡಿಕೊಟ್ಟೆ.
ರೆಡಿ ಆದರು.
ರೆಡಿ ಆದರು. ಅದ್ರ ಮೇಲೆ ಅವ್ರ ನಂಬಿಕೆ ಬಂದು ಅವ್ರ ತಮ್ಮ ನನ್ನ ಹತ್ರ ಡೈರೆಕ್ಟಾಗಿ ಮಾತಾಡಿ, ಗುರುಜಿ ದಯವಿಟ್ಟು ನಿಮ್ಮ ಸರ್ವಿಸ್ ಚಾರ್ಜ್ ಕೊಡ್ತೀನಿ, ನಮ್ಮ ಮನೆಗೆ ಬನ್ನಿ ಅಂತ. ಸರ್ವಿಸ್ ಚಾರ್ಜ್ ಕೊಟ್ಟರು. ಹೋದೆ, ಮನೆಯೆಲ್ಲ ವೀಕ್ಷಣೆ ಮಾಡಿದೆ, ಫೋಟೋಸ್ ತೊಗೊಂಡೆ. ಆಮೇಲೆ ಅಕ್ಕ ತಮ್ಮ ಇಬ್ಬರು ತೆಗೆಸ್ಕೊಂಡ್ರು. ಅವ್ನಿಗೆ ಆ ರಿಲೀಫ್ ಆಗಿದ್ದು, ಗುರೂಜಿ ಸಿಕ್ಕಾಪಟ್ಟೆ ನನ್ನ ಬಾಡಿಯೆಲ್ಲ ಚೇಂಜಸ್ ಆಗಿದೆ, ಈಗ ನಾನು ದೊಡ್ಡ ದೊಡ್ಡ ಪ್ರೈವೇಟ್ ಕಂಪ್ನಿಗಳು ಕೆಲಸ ಮಾಡ್ತಿದ್ದವನು, ಈಗ ನಾನು ಸಂಪಾದನೆ ಮಾಡ್ತೀನಿ, ಸಾಲ ತೀರಿಸ್ತೀನಿ, ನಾನು ಧೈರ್ಯ ಬಂದ್ಬಿಡ್ತು, ನಾನು ಈ ಮನೆ ಇನ್ನು ಮಾರಲ್ಲ, ನಮ್ಮ ಅಕ್ಕನಿಗೆ ಒಂಚೂರು ನೀವು ಬುದ್ಧಿ ಹೇಳ್ಬಿಡಿ. ಇದು ಬುದ್ಧಿ ಹೇಳೋದೆಲ್ಲ ನೀವು ಮಾರಬೇಡಿ, ನಿಮ್ಮ ಪರವಾಗಿ ನಾನು ಇದ್ದೀನಿ ಹೋಗ್ರಿ ಅಂದೆ. ಅವ್ರ ಅಕ್ಕ ಅವ್ರಿಗೆ ಹೇಳ್ಕೊಟ್ಟು ಹೇಳ್ದೆ, ಹಿಂಗೆ ಮಾಡಿ ಹಿಂಗೆ ಮಾಡಿ. ಗುರುಜಿ ನೀವು ಹೇಳಿದ್ಮೇಲೆ ನೀವು ಹೆಂಗೆ ಹೇಳ್ತೀರ ಹಂಗೆ ಅಂತ ಅಂದ್ಬಿಟ್ಟು ಇಬ್ಬರು ಈಗಿಬ್ಬರು ಒಂದೇ ಅನ್ಕೆ ತುಂಬ ಕ್ಲೋಸ್ ಆಗಿದ್ದಾರೆ.
ಸೊ ಕುಟುಂಬ
ಏನಾದರೂ ಒಂದು ಫೋನ್ ಮಾಡ್ತಾರೆ.
ಅಂಡರ್ಸ್ಟ್ಯಾಂಡಿಂಗ್ ಐತೆ.
ಹಾಂ, ಚೆನ್ನಾಗಾಯ್ತು ಈಗ.
ಅಂಡರ್ಸ್ಟ್ಯಾಂಡಿಂಗ್ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಐತೆ.
ಚೆನ್ನಾಗಾಯಿತು ಈಗ. ಅವ್ರು ಹೇಳ್ತಾರೆ, ಫೋನ್ ಮಾಡಿ ಅಮ್ಮ ಹೇಳ್ತಿದ್ದೆ, ಗುರೂಜಿ ಖುಷಿ ಖುಷಿಯಾಗಿದ್ದಾನೆ, ಬಂದು ಇತ್ತನ್ನು ಕೊಡ್ಲಾ ಅತ್ತನ್ನು ಕೊಡ್ಲಾ ಅಂತ ಕೇಳ್ತೇನೆ, ಮಾತಾಡ್ತೇನೆ, ಹಿಂಗೊಂದು ಪ್ರಾಜೆಕ್ಟ್ ಸಿಕ್ಕಿದೆ, ಈಗ ಹೋಗ್ತಾ ಇದ್ದೀನಿ, ಒಳ್ಳೇದಾಗತ್ತಕ್ಕ, ಇದಾಯಿತು ಅಂದರೆ ಸಾಲ ಎಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ ಅಂತ ಹೇಳ್ತೇನೆ, ಆ ಮನೆ ಉಳಿಸ್ಕೊಳ್ಳೋಣ ಅಂತ ಹೇಳ್ತೇನೆ. ನಮಗೊಂದು ಖುಷಿ. ಅದಲ್ಲದೆ ಈಗ ಅವ್ರ ತಮ್ಮನಿಗೂ ಎಲ್ಲಿಂದಲೂ ಒಂದು ಪ್ರಪೋಸಲ್ ಬಂದಿದೆ.
ಸೂಪರ್, ಒಳ್ಳೇದಾಯ್ತಲ್ಲ ಈಗ.
ಸಿಗ್ತೈತೆ.
ಬಂದಿದೆ ಅಂತಂದರು. ಸರಿ, ಏನೋ ನಿಮ್ಮ ದೇವ್ರು ಹೆಂಗೆ ತೋರಿಸ್ತಾನೆ ಹಂಗೆ ಹೋಗ್ರಮ್ಮ. ನಾನು ದೇವ್ರಾಗಕ್ಕೆ ಸಾಧ್ಯ ಇಲ್ಲ, ನಾನೊಬ್ಬ ಮನುಷ್ಯ. ನನ್ನ ಕೈಲಿ ದೇವ್ರು ಏನು ಶಕ್ತಿ ಕೊಟ್ಟವನೇ, ನಾನು ಮಾಡ್ತೀನಿ. ಎಲ್ಲಿವರೆಗೂ ನಾನು ಬದುಕಿರ್ತೀನಿ ಅಲ್ಲಿವರೆಗೂ ಮಾಡ್ತೀನಿ. ಎಲ್ಲಿ ಎಷ್ಟು ಜನಕ್ಕೆ ಋಣ ಇರ್ತದೆ ಅಷ್ಟು ಜನ, ಎಷ್ಟು ಜನ ನಂಬ್ತಾರೆ ಅಷ್ಟು ಜನಕ್ಕೆ ನನ್ನ ಕೈಲಾಗಿದ್ದು ಮಾಡಿಕೊಡ್ತೀನಿ.
Super sir. So ವೀಕ್ಷಕರೇ, ಇದೊಂದು ತುಂಬ ಇದು ನಾರ್ಮಲ್ ಕೇಸ್ಗಳಲ್ಲ. ಯಾಕಂದರೆ ಈಗ ಇಡೀ ಮನೆಗಳಲ್ಲಿ ದೊಡ್ಡ ಮನೆ 2 ಕೋಟಿ,
ಇಡೀ ಮನೆ ಸ್ಮಶಾನ ಆಗ್ಬಿಡ್ತಾ ಇದೆ ಸರ್.
ಸರ್, ಎಷ್ಟು ಬಜೆಟ್? 2 ಕೋಟಿ ಇದೆ?
2.5-3 ಕೋಟಿ ಇದೆ.
ದೊಡ್ಡ ಮನೆ, 4 ಜನ, ಅಪ್ಪ ಅಮ್ಮ ಅಕ್ಕ ತಮ್ಮ. ಸೊ ಅಕ್ಕಗೆ ಎಷ್ಟು ಸರ್ ಏಜ್ ಈಗ?
ಏಜ್ಗಳು ಸುಮಾರು ಆಗಿದೆ, ಮದುವೆ ಇದು ಮುಗಿದಿದೆ.
ಸ್ವಲ್ಪ ಮದುವೆ ಏಜ್ ಮುಗಿದಿದೆ. ಸೊ ಈ ಥರ ಸಮಸ್ಯೆ. ಬಟ್ ನೋಡಿದ್ರೆ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ 4 ಜನ ಮನೆಗಳಲ್ಲಿ. ಬಟ್ ತೊಂದರೆ ಅವ್ರಿಗೆ ನೆಗೆಟಿವ್ ಇದ್ದಿದ್ದು ಸಮಸ್ಯೆಯಿಂದ ಅವ್ರ ಜೀವನ ತುಂಬ ಡ್ಯಾಮೇಜ್ ಮಾಡಿದೆ ಆ ನೆಗೆಟಿವ್ಗೂ. ಅವ್ರು ನೋಡಿದ್ರೇ ಇವಾಗ ಅವ್ರು ಮಾತಾಡಿದ್ದು ಕೇಳಿದ್ರೇ ಗೊತ್ತಾಗುತ್ತೆ ಎಷ್ಟೊಂದು ಅವರು ಕಷ್ಟಪಟ್ಟಿದ್ದಾರಂತ. ಸೊ ಇನ್ಮೇಲೆ ಆದರೂ ಅವರು ಕುಟುಂಬ ಒಳ್ಳೇದಾಗಲಿ ಅವ್ರಿಗೆ. ಈ ಥರದ್ದು ತೊಂದರೆಗಳಲ್ಲಿರೋರು, ನೆಗೆಟಿವ್ಗಳಲ್ಲಿ ಯಾರಾದರೂ ಸಿಕ್ಕಾಕೊಂಡಿರೋಂಥವ್ರು
ಆ ಕಷ್ಟದಲ್ಲಿದ್ದರೂ ಕೂಡ ಇವತ್ತು ಅವ್ರು ಏನು ಹೇಳ್ತಾ ಇದ್ದಾರೆ, ಅಪ್ಪ ನಮ್ಗೆ ಈ ತೊಂದರೆಗಳು ಹೋಯ್ತು ಆಚೆ ಕಡೆ, ಈ ದರಿದ್ರ ಎಲ್ಲ ಫ್ರೆಶ್ ಆಗಿದ್ದೀವಿ, ಈಗ ಒಂಥರ ಮನಸ್ಸು ಸಮಾಧಾನ ಇದೆ ಅಂದರೆ ಅದು ನನಗೆ ಕೋಟಿ ಕೊಟ್ಟಷ್ಟು ಸಮಾಧಾನ ಆಗುತ್ತೆ.
ಹಾಂ ಹ್ಞೂ ಸೊ ರಿಲ್ಯಾಕ್ಸ್ ಇದ್ದಾರೆ ಅವ್ರು, ಇನ್ನು ದುಡ್ಕೊಂಡು ನೆಮ್ಮದಿಯಾಗಿ ಬದುಕ್ತಾರೆ, ಅವರಲ್ಲಿ ಇನ್ಯಾವುದು ನೆಗೆಟಿವ್ ಇಲ್ಲ. ಸೊ ಈ ಥರದ ತೊಂದರೆ ಇರೋರು ನೀವು ಭಗವಾನ್ ಸರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಕಡೆಯಿಂದ ಅವರು ಏನು ಸಾಧ್ಯ ಆಗುತ್ತೋ ಅದನ್ನು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಅವ್ರ ಕಡೆಯಿಂದ ಪರಿಹಾರ ಕೊಡೋದಕ್ಕೆ ಅವರು ಪ್ರಯತ್ನ ಪಡ್ತಾರೆ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇದೇ ಥರದ ಬೇರೆ ವಿಚಾರಗಳನ್ನ ಭಗವಾನ್ ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.